ಸರ್ಕಾರ ಆಡಳಿತಕ್ಕೆ ಬಂದ ಮೇಲೆ ರಾಜ್ಯದಲ್ಲಿ ಕಾನೂನು ಸುವ್ಯವಸ್ಥೆ ಹದಗೆಟ್ಟಿದೆ, ಹಿಂದೂಗಳ ರಕ್ಷಣೆ ಆರೋಪ ಮಾಡ್ತಿದ್ದಾರೆ.
ಇಪ್ಪತ್ತ್ಮೂರು ಅವರೇ ಇದ್ರಲ್ವ, ಹಾಂ ಇಪ್ಪತ್ತೆರಡು ಅವರೇ ಇದ್ರಲ್ವ, ಅದಕ್ಕಿಂತ ಜಾಸ್ತಿ ಇಪ್ಪತ್ತ್ಮೂರರಲ್ಲಿ ಕಡಿಮೆ ಆಗಿರೋದು. ಗೊತ್ತಾಯ್ತಾ? ಕ್ರೈಮ್ಸ್ ಕಡಿಮೆ ಆಗಿರೋದು ನಮ್ಮ ಕಾಲದಲ್ಲಿ, ಅವ್ರ ಕಾಲದಲ್ಲಲ್ಲ. ಗೊತ್ತಾಯ್ತಾ? ಎಲ್ಲಪ್ಪ ಅದೇ ನಿಮ್ಗೆ ನಂಬಬೇಕಾದ್ರೆ ಇದು ಕೊಡ್ತೀನಿ ನಾನು ಡಾಟಾ. ಏ ಪ್ರಭಾಕರ್,
ಪ್ರಭಾಕರ್ ಅವರು.
ನಮ್ಮ ಕಾಲದಲ್ಲಿ ಇನ್ ಸಾವಿರದ ಇನ್ನೂರು ಚಿಲ್ಲರೆ ಆಗಿದೆ ಇಪ್ಪತ್ತ್ಮೂರನೇ ಇಸ್ವಿನಲ್ಲಿ. ಅವ್ರ ಕಾಲದಲ್ಲಿ ಸಾವಿರದ ಮುನ್ನೂರು ಚಿಲ್ಲರೆ, ನಾನ್ನೂರು, ಸಾವಿರದ ನಾನ್ನೂರಷ್ಟು ಕ್ರೈಮ್ಸ್ ಆಗಿದ್ದಾವೆ. ಯಾವ ಕಾಲದಲ್ಲಿ ಚೆನ್ನಾಗಿದೆ ಕಾನೂನು ಸುವ್ಯವಸ್ಥೆ ಹೇಳಪ್ಪ ನೀನು? ಹಾಂ, ಅದೆಲ್ಲ ಕ್ರೈಮ್ಸ್ ಒಂದು ಇದಿತ್ತಲ್ಲ ಫೈಲು. ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಸಾವಿರದ ಇನ್ನೂರ ತೊಂಬತ್ತೈದು, ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಯಾರಿದ್ದವರು, ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಯಾರಿದ್ದವರು, ಎರಡು ಸಾವಿರದ ಇಪ್ಪತ್ತರಲ್ಲಿ ಯಾರಿದ್ದವರು, ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಯಾರಿದ್ದವರು? ಆ ಎಲ್ಲ ನಾಲ್ಕು ವರ್ಷಗಳಲ್ಲೂ ಕೂಡ ಸಾವಿರದ ಮುನ್ನೂರು, ಸಾವಿರದ ಮುನ್ನೂರ ಹದಿನೆಂಟು, ಸಾವಿರದ ಮುನ್ನೂರ ನಲವತ್ತೆರಡು, ಇಪ್ಪತ್ತೆರಡರಲ್ಲಿ ಸಾವಿರದ ಮುನ್ನೂರ ಎಪ್ಪತ್ತು ಯಾರಿದ್ದವರು ಆಗ? ನಮ್ಮ ಕಾಲದಲ್ಲಿ ಸಾವಿರದ ಇನ್ನೂರ ತೊಂಬತ್ತೈದು ಯಾರಿದ್ದವರು ಆಗ? ನಾವು. ಕಡಿಮೆನೋ ಜಾಸ್ತಿನೋ? ಮತ್ತೆ
ಸರ್, ಈಗ ನೇಹ ಘಟನೆ ಗಮನದಲ್ಲಿಟ್ಕೊಂಡು ಅಂದ್ರೆ ಕಾಲೇಜ್
ಹಾಂ, ನಮ್ಮ ಕಾಲದಲ್ಲಿ ಎಲ್ರಿಗೂ ರಕ್ಷಣೆ ಕೊಡ್ತೀವಿ. ನಾನು ಅದಕ್ಕೆ ನೇಹಾ ಮರ್ಡರ್ ಆಗಿದೆಯಲ್ಲ, ಅದನ್ನು ತೀವ್ರವಾಗಿ ಖಂಡಿಸ್ತೀನಿ. ಅದಕ್ಕೆ ಸ್ಪೆಷಲ್ ಕೋರ್ಟ್ ಮಾಡ್ತಾ ಇದ್ದೀವಿ.
ಆಯ್ತು.
ಸಿ ಒ ಡಿ ಕೊಟ್ಟಿದ್ದೀನಿ ಮ್ಯಾಟ್ರನ್ನು. ಅದಕ್ಕೆ ಮತ್ತೆ ಅವರ ತಂದೆ,
ಆಯ್ತು.
ನೇಹಾ ತಂದೆ ಏನು ಹೇಳ್ತಾರೆ, ಇನ್ನೂ ನಾಲ್ಕು ಜನ ಅದನ್ನು ಇನ್ವೆಸ್ಟಿಗೇಟ್ ಮಾಡಿ ಅಂತ ಹೇಳಿದ್ದೀನಿ. ಆ ಅಂಗಲನ್ನು ಕೂಡ ಇನ್ವೆಸ್ಟಿಗೇಟ್ ಮಾಡಬೇಕು. ಅದಕ್ಕೆ ತ್ವರಿತವಾಗಿ ಶಿಕ್ಷೆ ಕೊಡಿಸ್ಬೇಕು ಅನ್ನೋ ಕಾರಣಕ್ಕೋಸ್ಕರ ಸ್ಪೆಷಲ್ ಕೋರ್ಟನ್ನು ಮಾಡಿದ್ವಿ.